ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಒರೆಸಿ, ಆಮೇಲೆ ಮನೆ ಮುಂದೆ ರಂಗೋಲಿ ಹಾಕಿ ಪೂಜೆಗೆ ರೆಡಿ ಮಾಡಿಕೊಡ್ತಾಯಿದ್ದೆ. ಹಸ್ಬೆಂಡ್ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಸೊ ಫಸ್ಟಿಗೆ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಅವ್ರು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಕ್ಲೀನಿಂಗ್ ಕೆಲಸ ಆದಮೇಲೆ ಅಡುಗೆ ಕೆಲಸ. ಫಸ್ಟ್ ಕಾಫಿಗೆ ಇಡ್ತಾಯಿದ್ದೀನಿ. ಸಮನ್ಯು ಬರೋಷ್ಟ್ರಲ್ಲಿ ಹಾಲು ಕಾಯಿಸಿಟ್ರೆ ಆರ್ಕೊಳ್ಳುತ್ತೆ ಅಂತ. ಇನ್ನು ಲಂಚ್ ಬಾಕ್ಸ್ಗಳೆಲ್ಲ ಏನೇನು ಬೇಕೋ ಅವೆಲ್ಲನೂ ಸಪ್ರೇಟ್ ತೆಗೆದಿಟ್ಟಿದೆ. ಆದರೆ ಬೆಳಗ್ಗೆ ಟೈಮ್ನಲ್ಲಿ ಎಲ್ಲ ರೆಡಿಗಿದ್ರೆ ಓಕೆ. ಒಂದೊಂದು ಸತಿ ಏನಾಗ್ಬಿಡುತ್ತೆ, ಎಲ್ಲನೂ ಆ ಟೈಮ್ಗೆ ಕೆಲಸಗಳು ಬಂದ್ಬಿಡುತ್ತೆ. ಎಕ್ಸಾಂಪಲ್, ಕಾಫಿ ಪುಡಿ, ಟೀ ಪುಡಿ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಮತ್ತೆ ಡಬ್ಬಕ್ಕೆ ತುಂಬಬೇಕಿತ್ತು. ಬೆಳಗ್ಗೆ ಹೊತ್ತು ಇದು ಸ್ವಲ್ಪ ಹೆವಿ ಕೆಲಸ ಅಂತಲೇ ಅನಿಸುತ್ತೆ. ಇದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, 1ರಿಂದ 2 ನಿಮಿಷ ಆದರೂ ಇದೊಂಥರ ಎಕ್ಸ್ಟ್ರಾ ಕೆಲಸ ಆದಂಗೆ. ಹಾಗೆ ತುಂಬ ಜನ ಯಾವ ಕಾಫಿ ಪುಡಿ ಯೂಸ್ ಮಾಡೋದು, ಟೀ ಪುಡಿ ಯೂಸ್ ಮಾಡೋದು ಅಂತ ಕೇಳ್ತಾ ಇರ್ತೀರ. ಬೀಯಿಂಗ್ ಗೋಲ್ಡ್ ಅಂತ ಕಾಫಿ ಪೌಡರ್, ಹಾಗೆ ಇದು Tata tea strong red colour ಬರುತ್ತಲ್ಲ, ಅದು ಟೀ ಪೌಡರ್ ಯೂಸ್ ಮಾಡೋದು. ಸೊ ಎರಡೂ ಖಾಲಿ ಆಗಿತ್ತು, ಅದನ್ನು ಫಿಲ್ ಮಾಡಿ ಮತ್ತು ಸಮನಿಗೆ ಫಸ್ಟ್ ಹಾಲು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಅವನು ಟೈಕೊಂಡು ಕ್ಲಾಸಿಂದ ಬರೋಷ್ಟರಲ್ಲಿ ಆರ್ಕೊಳ್ಳುತ್ತೆ ಅಂತೇಳಿ, ತಣ್ಣಗಾಗುತ್ತೆ ಅಂತ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಪೂಜೆ ಕೂಡ ಮಾಡಿದ್ರು. ಇವತ್ತು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಸಮನಿಗೆ ಸಪೋಟ ಕೊಡ್ತಾಯಿದ್ದೀನಿ. ಯಾವ ದಿನಕ್ಕೆ ಒಂದೊಂದು ಹಣ್ಣು ಕೊಡೋದು, ಯಾವುದಾದ್ರೂ ಸರಿ ಒಂದು ಹಣ್ಣು ಕೊಟ್ಟು ಕಳಿಸ್ತೀವಿ ಸ್ನ್ಯಾಕ್ಸ್ ಬಾಕ್ಸಲ್ಲಿ. ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅಡುಗೆಗೆ ಬಂದು ಇವತ್ತು ಟೊಮೊಟೊ ಸಾರು ಥರ ಮಾಡಿ ಅದಕ್ಕೆ ಅವರೆಕಾಳು ಮತ್ತು ಬೆಂಡೆಕಾಯಿ ಎರಡನ್ನೂ ಹಾಕಿದ್ದೀನಿ. ಅದೊಂಥರ ಟೊಮೊಟೊ ಸಾರು ಥರನೇ ಇರುತ್ತೆ, ಆದರೆ ಹುಳಿ ಹುಳಿಗೆ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬಾಕ್ಸಿಗೆ ಕೊಡೋದಕ್ಕೆ ಅಂತ ಮಾಡಿದ್ದೆ. ಅದು ಈ ಥರ ಸಾರುಗಳೆಲ್ಲ ಇಷ್ಟಪಡ್ತಾರೆ, ಕಾಳು ಸಾರು ಈ ಥರದವೆಲ್ಲ. ಇನ್ನು ಟಿಫನಲ್ಲಿ ಚಿತ್ರಾನ್ನ ಮಾಡ್ತಿದ್ದೀನಿ. ಫಸ್ಟು ಅನ್ನ ಆರಕ್ಕೆ ಇಟ್ಬಿಡ್ತೀನಿ, ಅದಾದಮೇಲೆ ಕಲಿಸ್ತೀನಿ. ಯಾಕೆಂದರೆ ತಣ್ಣಗೆ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಅನ್ನಕ್ಕೆ ಚಿತ್ರಾನ್ನ ಕಲಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂತ. ಆದರೆ ಇವತ್ತು ಚಿತ್ರಾನ್ನ ಅಂದರೆ ಸ್ವಲ್ಪ ಟೊಮೊಟೊ ಗೊಜ್ಜು ಅನ್ನ ಥರನೇ ಮಾಡಿದ್ದೀನಿ. ಒಳ್ಳೆ ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನಬೇಕಾದ್ರೆ. ಚಿತ್ರಾನ್ನ ಅಂತಲೇ ಅನಿಸುತ್ತೆ, ಬಟ್ ಸ್ವಲ್ಪ ಟೊಮೊಟೊ ಗೊಜ್ಜು ಥರನೂ ಇತ್ತು. ಇನ್ನು ಸಮನಿ ಸ್ನ್ಯಾಕ್ಸ್ ಬಾಕ್ಸ್ ಆಲ್ರೆಡಿ ರೆಡಿ ಮಾಡಿದ್ದೆ. ಲಂಚ್ ಬಾಕ್ಸಿಗೆ ಸ್ವಲ್ಪ ರೈಸ್ ಹಾಕಿ ಕಳಿಸಿದ್ದಾಯಿತು. ಹಸ್ಬೆಂಡ್ ಟಿಫನ್ ಮಾಡೋ ಟೈಮ್ನಲ್ಲಿ ಕಾಫಿ ಮಾಡಿಕೊಡ್ತೀನಿ. ಯಾಕೆಂದರೆ ಬೆಳಗ್ಗೆ ಪೂಜೆ, ಸಮನಿನ ಹೋಗಿ ಕರ್ಕೊಂಬರ್ಬೇಕಿತ್ತು ಟ್ಯಾಕ್ಕೊಂಡಿಂದ. ಹಾಗಾಗಿ ಅವ್ರು ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿಯೋಕ್ಕೆ ಟೈಮ್ ಇರೋಲ್ಲ. ಸೊ ಅದಕ್ಕೆ ಅವ್ರು ಟಿಫನ್ ಮಾಡೋ ಟೈಮ್ನಲ್ಲಿ ಕಾಫಿ ಕೊಟ್ಬಿಡ್ತೀನಿ. ಬಟ್ ಬೆಳಿಗ್ಗೆನೇ ಯಾಕೆ ಹಾಲು ಕಾಯ್ತಿಸ್ತೀನಿ, ಹಾಲು ಕಾಯೋದಕ್ಕೆ ಇಡ್ತೀನಿ ಅಂದರೆ ಸಮನ್ಯುಗೆ ಹಾಲು ಬಿಸಿ ಮಾಡಿಡಬೇಕಲ್ಲ, ಹಾಗಾಗಿ ಒಟ್ಟಿಗೆ ಕಾಯಿಸಿರ್ತೀನಿ. ಅದಾದಮೇಲೆ ಕಾಫಿ ಮಾಡ್ಕೊತೀನಿ. ಸೊ ಯಾವುದು ಬೀಯಿಂಗ್ ಗೋಲ್ಡ್ ಅಂತ ಏನೋ ಕಾಫಿ ಪೌಡರು ನಾವು ಒಂದು 2 ಸತಿಯಿಂದ ಅದು ತರ್ತಾಯಿದ್ದೀವಿ. ಮೊದಲು ಮಾಲ್ಗುಡಿ ತರ್ತಾಯಿದ್ವಿ, ಬಟ್ ಇದೊಂದು 2 ಸತಿಯಿಂದ ತರ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ಫೇವ್ರೇಟ್ ಆಗಿಬಿಟ್ಟಿದೆ. ನಾನು ಈ ಥರ ಕಾಫಿ ಕುಡಿಯಲ್ಲ, ಇನ್ಸ್ಟೆಂಟ್ ಕಾಫಿ ಆದರೆ ಮಾತ್ರ ಕುಡಿತೀನಿ, ಇಲ್ಲಾಂದರೆ ಫಿಲ್ಟರ್ ಕಾಫಿ ಕುಡಿತೀನಿ. ಈ ಥರ ಪೌಡ್ರ್ ಹಾಕ್ಬಿಟ್ಟು ಕುಡಿಯೋದನ್ನು ಕುಡೀತಿರ್ಲಿಲ್ಲ. ಬಟ್ ಈ ಕಾಫಿ ಪೌಡ್ರ್ ತಂದಮೇಲೆ ಇದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಒಂದಿನ ಕುಡಿದ್ರೆ ನನಗೆ ಇಷ್ಟ ಆಯಿತು. ಹಾಗಾಗಿ ಈಗ ಮಧ್ಯ ಮಧ್ಯದಲ್ಲಿ ನಾನು ಒಂದಿನ ಕಾಫಿನೇ ಮಾಡ್ಕೊಂಡು ಕುಡಿತೀನಿ, ಅಷ್ಟು ಚೆನ್ನಾಗಿದೆ. ಸೊ ಬೆಳಗಿನ ರೊಟೀನ್ ಈ ರೀತಿ ಇರುತ್ತೆ ಫ್ಯಾಮಿಲಿ. ಹಾಗೆ ನೀವು ಎಲ್ಲರೂ ಅಲ್ಲ, ಒಬ್ಬರು ನನಗೆ ತುಂಬ ಅಬ್ಸರ್ವ್ ಮಾಡಿ ನಮ್ಮ ವೀಡಿಯೋನ ಒಂದು ಕ್ವಶನ್ ಕೇಳಿದರು.
ಅದಕ್ಕೆ ಒಂದು ಸಣ್ಣ ಕ್ಲಾರಿಫಿಕೇಷನ್ ನಾನು ಇವತ್ತಿನ ವ್ಲಾಗಲ್ಲಿ ಕೊಡ್ತೀನಿ. ಏನು ಕ್ವಶನು, ಏನು ಕ್ಲಾರಿಫಿಕೇಷನು ಎಲ್ಲನೂ. ಇನ್ನು ಅಷ್ಟರಲ್ಲಿ ಸಾಮಾನ್ಯ ಕೂಡ ರೆಡಿ ಆದ, ಅವ್ನಿಗೊಂದು 2 ಸ್ಪೂನ್ ತಿನ್ನಿಸಿ ಆಮೇಲೆ ಅವ್ರ ಪಪ್ಪ ಉಂಡಿಗೆ ಹಾಕ್ಕೊಳ್ಳೋಕ್ಕೆ ಅಂತ ದುಡ್ಡು ಕೊಟ್ಟರು. ಅದು ಆ ಉಂಡಿಲಿ ಸೇವ್ ಮಾಡಿದ್ರೆ ಅವ್ನಿಗೇನು ಕರು ಯೂಸ್ ಆಗುತ್ತೆ ಅಂತ, ಅವ್ನಿಗೇನು ಯೂಸ್ ಆಗಿಲ್ಲ ಅಂದ್ರೂ ನಮ್ಗೇನು ಕರು ಯೂಸ್ ಆಗುತ್ತೆ ಅಂತ. ಸೊ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿದ್ದಾಯಿತು.
Yes family, welcome back. ಮತ್ತು ಮಧ್ಯಾಹ್ನದಿಂದ ಬೆಳಿಗ್ಗೆಯಿಂದ ವ್ಲಾಗ್ ಏನು ಮಾಡಲೇ ಇಲ್ಲ ನಾನು. ಟಿಫನ್ ಮಾಡಿದ್ದಾಯಿತು ಅಷ್ಟೇ, ಚೆನ್ನಾಗಿ ರೆಸ್ಟ್ ಮಾಡಿದ್ದಾಯಿತು. ರೆಸ್ಟಲ್ಲೇ ಇದ್ದೀನಿ, ಮತ್ತೇನು ರೆಸ್ಟ್, ಒಟ್ಟು ರೆಸ್ಟ್ ಮಾಡಿದ್ದಾಯಿತು. ಸೊ ನಾನೇನು ವ್ಲಾಗ್ ಮಾಡೋಕ್ಕೋಗಿಲ್ಲ. ಇವಾಗ 3:30 ಟೈಮ್. ಸಮನಿ ಬಂದಿದ್ದಾನೆ, ಹಾಂ ಮಾಡ್ಕಂದ ಸಮನಿ ಬಂದು ಚಪಾತಿ ತಿಂತಾ ಇದ್ದಾನೆ. ಚಪಾತಿ ಮಾಡಿದ್ದೆ, ಅದು ಇಟ್ಟಿದ್ದೀನಿ. ಸೊ ಊಟ ಮಾಡ್ತಾಯಿದ್ದೆ ನಾನು. ಏನಾದ್ರು ಸ್ಕೂಲಿಂದ ಬರ್ತಾನಲ್ವ, ಅಲ್ಲಿ ಊಟ ಮಾಡ್ಕೊಂಡು ಬಂದಿರ್ತಾನೆ. ಹಾಗಾಗಿ ಇಲ್ಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ನೋದಾದ್ರೆ ತಿಂತಾನೆ, ಇಲ್ಲ ಅಂದರೆ ಒಂಥರ ಮಾಡ್ತಾನೆ. ಹಾಗಾಗಿ ಹಂಗೇನು ಇಷ್ಟ ಆಗುತ್ತೋ ಅದನ್ನು ಲೈಟಾಗಿ ಕೊಡೋದು. ಹಾಗೆ ಇವತ್ತೇನು ಅಂದರೆ ಸಮನ್ಯು ಸ್ಕೂಲ್ದು ಆ್ಯನ್ಯುವಲ್ ಎಕ್ಸಾಮ್ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಇವತ್ತಿನ ಫೆಬ್ರವರಿ 1 ಇವತ್ತು ನಾನು ಶೂಟ್ ಮಾಡ್ತಿರೋದು. ಹಾಕೋದು ಗೊತ್ತಿಲ್ಲ, ಇನ್ನೊಂದು 2 ದಿನ ಬಿಟ್ಕೊಂಡು ಹಾಕ್ತೀನಿ ಅನ್ಸುತ್ತೆ. ಎಕ್ಸಾಮ್ ಇರೋದು ಮಾರ್ಚ್ 7ರಿಂದ ಮುಗಿಯೋದು ಮಾರ್ಚ್ 28ಗೆ. ಅಂದರೆ ಹತ್ತತ್ರ ಇನ್ನೂ 2 ತಿಂಗಳು ಮಾತು. 2 ತಿಂಗ್ಳಿಗೆ ಇವತ್ತೇ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಇನ್ನು 2 ತಿಂಗಳು ನಮಗೆ ಒಳ್ಳೆ ಟೆನ್ಷನ್ನು. ಹೆಂಗೋ ಟೆನ್ಷನ್ ಇಲ್ಲದೆ ಇದ್ವಿ ಆರಾಮಾಗಿ, ಇನ್ಮೇಲೆ ಇದೊಂದು ಟೆನ್ಷನ್ ಶುರು ಆಯಿತು. 2 ತಿಂಗಳಿದೆ ಇರೋ ಎಕ್ಸಾಮ್ಗೆ ಇವತ್ತಿಂದನೇ ಟೈಮ್ ಟೇಬಲು.
ಟಾಪರ್ ಆಗ್ಬಿಡ್ತೀನಿ.
ಇನ್ಮೇಲೆ ನಮಗೂ ಓದಿಸ್ಬೇಕು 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 ಅಂತ ಅವನಿಗೂ ಪ್ರೆಷರು, ನಮಗೂ ಪ್ರೆಷರು. ಅಬ್ಬಾ, ಈ ಸ್ಕೂಲವ್ರ ಲಾಜಿಕ್ ನನಗಂತೂ ಅರ್ಥ ಆಗಲ್ಲ. ಇನ್ನೂ 2 ತಿಂಗಳು ಇರ್ಬೇಕಾದ್ರೆ ಯಾಕೆ ಇವಾಗಲೇ ಟೈಮ್ ಟೇಬಲ್ ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಇದಿಷ್ಟೇ. ಇವಾಗ ಮತ್ತೆ ಸಮನಿಗೆ ಓದಿಸ್ಬೇಕು. ಓದ್ಸೋದಿಲ್ಲ, ಹೋಮ್ವರ್ಕ್ ಬರ್ಸ್ಬೇಕು. ಇನ್ನೂ ಓದ್ಸೋಕ್ಕೆಲ್ಲ ಸ್ಟಾರ್ಟ್ ಮಾಡಿಲ್ಲ.
ಆಮೇಲೆ ನೋಡು,
ಹ್ಞೂ
ಈಗ ಒಂದು ಮೇನ್ ಕೊಟ್ಟಿರ್ತಾರೆ ಇಂಗ್ಲೀಷು ಎಕ್ಸಾಂಪಲು.
ಹ್ಞೂ
ಇನ್ನು ಹೋಗುತ್ತಿದೆ, ಇನ್ನೊಂದು ಮೇನ್ ಹೆಂಗ್ ಮಾಡಿದ್ದು ಉಳಿದು ಬಸ್ಸಿತ್ತಿದಲ್ಲ, ಬಸ್ ತೀರ್ತಿದ್ದಾರೆ.
ಹ್ಞೂ
ಅವಾಗ ಹೆಂಗ್ ಮಾಡಿದ್ದು?
ನಾನು ಹೇಳ್ಕೊಡ್ತೀನಿ. ಹಾಗೇ ಸಾಮಾನ್ಯ ಹೆಂಗೆ ಓದ್ತಾನೆ, ಚೆನ್ನಾಗಿ ಓದ್ತಾನೆ, ಹೆಂಗೆ ಓದ್ತಾನೆ ಅಂತ ಕೇಳ್ತಾ ಇರ್ತೀರ. ನನಗೆ ಸಾಮಾನ್ಯ ನನಗೆ ಚೆನ್ನಾಗಿ ಓದ್ತಾನೆ. ಅಂದರೆ ನನಗೇನು ಅದೇ ರೀತಿ ರ್ಯಾಂಕ್ ಇರಬೇಕು, ಹಾಗೆ ಇರಬೇಕು, ಇಷ್ಟು ಮಾರ್ಕ್ಸೇ ಬರಬೇಕು, ಇಷ್ಟೇ ಬರಬೇಕು ಅಂತೆಲ್ಲ ಏನಿಲ್ಲ. ಅವ್ನು ಚೆನ್ನಾಗಿ ಓದ್ಕೋಬೇಕು, ಅವ್ನಿಗೆ ನಾಲೆಡ್ಜ್ ಏನು ಬೇಕೋ ಅದನ್ನು ತೊಗೊಬೇಕು. ಅದು ಅಷ್ಟು ಓದ್ಕೊಂಡ್ರೆ ಸಾಕು. ಒಟ್ಟು ಓದಬೇಕಷ್ಟೇ. ಚೆನ್ನಾಗಿ ಓದ್ತಾನೋ ಇಲ್ವೋ ಓದಬೇಕು, ರ್ಯಾಂಕ್ ಬರ್ತಾನೋ ಇಲ್ವೋ ಚೆನ್ನಾಗಿ ಓದ್ಬೇಕು. ಸಾರಿ. ಸೊ ಅದಕ್ಕಷ್ಟೇ ನಾವು ಕಷ್ಟಪಡೋದು, ಅದಕ್ಕಷ್ಟೇ ಅವನು ಕಷ್ಟಪಡು ಅಂತ ಅನ್ನೋದು. ರ್ಯಾಂಕ್ ಬರೋದೆಲ್ಲ ಆಮೇಲೆ. ಒಟ್ಟು ಚೆನ್ನಾಗಿ ಓದ್ಕೋಬೇಕು ಅದಷ್ಟೇ. ಯಾಕೆಂದರೆ ವಿದ್ಯೆನೇ ಜಾಸ್ತಿ ಇಂಪಾರ್ಟೆಂಟ್, ವಿದ್ಯೆನೇ ಮುಂದಕ್ಕೆ ಆಗೋದು. ಹಾಗಾಗಿ ವಿದ್ಯೆ ಚೆನ್ನಾಗಿ ನಾವು ಕಷ್ಟಪಟ್ಟು ಓದಿಸ್ತಾ ಇದ್ದೀವಿ ಅಂದರೆ, ಈಗ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ಆ ಫೀಸ್ ಅಷ್ಟೊಂದಿರುತ್ತೆ, ಅವ್ರು ಕೇಳ್ದಾಗ ಬುಕ್ಸ್ಗಳು ಕೊಡಿಸ್ಬೇಕು, ಅವ್ರು ಕೇಳ್ದಿದ್ದು ಇನ್ನೊಂದೇನೋ ಮಾಡಬೇಕು ಅಂತ ಇದಕ್ಕೆಲ್ಲ ನಾವು ಕಷ್ಟಪಡ್ತಾ ಇದ್ದೀವಿ ಅಂದರೆ, ನಾವು ಕಷ್ಟಪಡ್ತಾ ಇದ್ದೀವಿ ಅಂದರೆ ಅವರು ಕಷ್ಟಪಟ್ಟು ಓದಲೇಬೇಕಲ್ವ.
ಆಮೇಲೆ ಬುಕ್ ತೋರ್ಸ್ಬತ್ತು.
ಸೊ ಹಂಗಾಗಿ ಓದ್ಕೋಬೇಕು ಅಷ್ಟೇ. ಅದನ್ನು ಅಷ್ಟೇ ಹೇಳ್ತೀನಿ. ರ್ಯಾಂಕ್ ಬರಲೇಬೇಕು ಅದೆಲ್ಲ ಏನೂ ಹೇಳಲ್ಲ ನಾವು.
ನಾನಾದ್ರು ಸ್ವಲ್ಪ ಏನಾದ್ರು ಒಂಚೂರು ಏನಾದ್ರು ಕೋಪ ಬಂದಾಗ ಹೇಳ್ತೀನಿ, ಹಂಗೆ ಬರ್ಬೇಕು ಹಿಂಗೆ ಬರ್ಬೇಕಂತ. ಬಟ್ ಅವ್ರ ಪಪ್ಪ ಅಂತೂ ಅದ್ರ ಬಗ್ಗೆ ಎಲ್ಲ ಮಾತೇ ಆಡಲ್ಲ. ಸೊ ಇದಿಷ್ಟೇ ಫ್ಯಾಮಿಲಿ, ಬನ್ನಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Yes family, welcome back. So ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಹೇಳಬೇಕಿತ್ತು ನಿಮ್ಮ ಜೊತೆಲಿ, ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡೋಣ ಅಂತೇಳಿ. ತುಂಬ ಜನ ಯಾಕೆ daily vlog ಆಗ್ತಾಯಿಲ್ಲ ಅಕ್ಕ, daily vlog ಹಾಕಿ ಅಂತ ಕೇಳ್ತಾನೆ ಇದ್ದೀರಾ. ನಾನು ಇದಕ್ಕಿಂತ ಮುಂಚೆನೂ ಹೇಳಿದ್ದೆ, ಏನಂದರೆ ಈ ಚಾನಲ್ನಲ್ಲಿ ಅಥವಾ ನನ್ನ ಹಳೆ ಚಾನಲ್ನಲ್ಲಿ ನಾನು daily vlogs ಹಾಕ್ತಾಯಿದ್ದೆ. ಬಟ್ ಇವಾಗ ನಾನೇನು ಹೊಸ್ದಾಗಿ ಶುರು ಮಾಡಿದ್ದೀನಿ, ಈ ಚಾನಲ್ನಲ್ಲಿ ನಾನು ಡೈಲಿ ವ್ಲಾಗ್ಗಳನ್ನ ಹಾಕೋದಿಲ್ಲ. ಒಂದಿನ ಬಿಟ್ಟು ಒಂದಿನ, ಅಂದರೆ ಒಂದು ಎವ್ರಿ ಆಲ್ಟರ್ನೇಟಿವ್ ಡೇಸ್ ವ್ಲಾಗ್ ಇರುತ್ತೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಎವ್ರಿ ಆಲ್ಟರ್ನೇಟಿವ್ ಡೇಸ್ ವ್ಲಾಗ್ ಹಾಕ್ತೀನಿ. ಖಂಡಿತವಾಗ್ಲೂ ಒಂದಿನ ತಪ್ಪು ಒಂದಿನ ಖಂಡಿತವಾಗ್ಲೂ ವ್ಲಾಗ್ ಬರುತ್ತೆ. ಎಕ್ಸಾಕ್ಟ್ 10 ಗಂಟೆಗೆ ನೀವು ಫಾಲೋ ಮಾಡ್ಬೋದು. ಹಾಗೆ ನಾನು ಇವತ್ತು ಏನು ವಿಷಯದ ಬಗ್ಗೆ ಮಾತಾಡಬೇಕು ಅಂದ್ಕೊಂಡೆ ಅಂದರೆ ಫ್ಯಾಮಿಲಿ, ನನಗೆ ಒಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ ಕಮೆಂಟ್ ಮಾಡಿದ್ರಿ, ಸಾಮಾನ್ಯ ಹೋಮ್ವರ್ಕ್ ಮಾಡಿಸ್ತಿದ್ದೆ ಯಾವುದೋ ಒಂದು ಮಿನಿ ವ್ಲಾಗಲ್ಲಿ, ಹಿಂಗೆ ಹೋಮ್ವರ್ಕ್ ಬರೀತಾ ಇದ್ದು ವೀಡಿಯೋನ ಹಾಕಿದ್ದೆ. ಅದರಲ್ಲಿ ಅವರು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ ಅಂದರೆ, ಸಾಮಾನ್ಯ ಕೈ ಇಲ್ಲೆಲ್ಲ ಸ್ವಲ್ಪ ವೈಟ್ ವೈಟ್ ಪ್ಯಾಚಸ್ ಥರ ಇರುತ್ತೆ, ಅದು ಹತ್ರದಿಂದ ನೋಡಿದ್ರೆ ಹಿಂಗೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಈ ಪಾರ್ಟು ಈ ಪಾರ್ಟು ಇಲ್ಲೆಲ್ಲ ಸ್ವಲ್ಪ ವೈಟ್ ವೈಟ್ ಪ್ಯಾಚಸ್ ಇದೆ, ಸಾಮಾನ್ಯ ಕೈ ಯಾಕೆ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿದ್ರಿ. ನನಗೆ ಅದನ್ನು ನೋಡಿದ ತಕ್ಷಣ ಒಂಥರ ಖುಷಿ ಆಯಿತು. ಯಾಕೆಂದರೆ ನಮ್ಮ ವ್ಲಾಗ್ ನೋಡೋರು ಇಷ್ಟು ಡೀಟೇಲ್ ಆಗಿ ಎಲ್ಲ ನೋಡ್ತೀರಾ, ಇಷ್ಟು ಡೀಟೇಲ್ ಆಗಿ ಅಬ್ಸರ್ವ್ ಮಾಡ್ತೀರಾ, ಆ್ಯಂಡ್ ಅದು ಏನಾಗಿದೆ ಅನ್ನೋ ಒಂದು ಕನ್ಸರ್ನಿಂದ ಅಥವಾ ಒಂದು ಕ್ಯೂರಿಯಾಸಿಟಿಯಿಂದ ಕೇಳಿದ್ದೀರಾ ಏನಾಗಿದೆ ಅಂತ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲೇಬೇಕು ಅಂತ. ಈಗ ಆಲ್ರೆಡಿ ನಾನು ಒಂದು ಸತಿ ಹೇಳಿದ್ದೆ ಅದ್ರ ಬಗ್ಗೆ. ಸೊ ಅದನ್ನು ನೋಡಿರೋರಿಗೆ ಗೊತ್ತಿದೆ ಏನಾಗಿದೆ ಅಂತ. ಗೊತ್ತೇ ಇಲ್ಲ, ಯಾಕೆಂದರೆ ಇವಾಗ ಹೊಸ ನಮ್ಮ ಫ್ಯಾಮಿಲಿ ದೊಡ್ಡದಾಗ್ತಾ ಇದೆ, ಸೊ ಒಂದು ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲ ಅಂದರೆ ಒಂದು ಸಣ್ಣ ಕ್ಲಾರಿಫಿಕೇಷನ್ ಅದು ಏನಾಗಿದೆ ಅಂತ. ಹಾಗೆ ದಯವಿಟ್ಟು ನಾನು ಮಾಡಿದ ತಪ್ಪನ್ನ ಯಾರೂ ಮಾಡಬೇಡಿ. ಈ ವ್ಲಾಗ್ ನೋಡಿದ್ಮೇಲೆ ಇನ್ನೂ ಕೇರಾಗಿ, ಇನ್ನೂ ಜಾಸ್ತಿ ಕೇರ್ ತೊಗೊಳ್ಳಿ, ಇನ್ನೂ ಜಾಸ್ತಿ ಎಚ್ಚರಿಕೆಯಿಂದ ವಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇನ್ನೊಂದು ಸತಿ ಕೇಳ್ಕೊಳ್ತೀನಿ, ನಾನು ಮಾಡಿದ ತಪ್ಪನ್ನ ಯಾರೂ ಮಾಡಬೇಡಿ. ಯಾಕೆಂದರೆ ನಮ್ಮಿಂದ ಆಗೋ ಒಂದು ಸಣ್ಣ ತಪ್ಪಿಂದ ಆ ನೋವನ್ನ ಸಹಿಸೋಕ್ಕಾಗಲ್ಲ. ಹಾಗಾಗಿ ಏನಾಗಿದೆ ಅಂತ ಹೇಳ್ತೀನಿ. ಸಾಮಾನ್ಯ ಕೈ ಬಂದು ಈ ಪಾರ್ಟ್ ಏನು ಬೆಳ್ಳಗಾಗಿದೆ, ಇದು ಬಂದು ಚಿಕ್ಕ ಮಗುನಲ್ಲಿದ್ದಿದ್ದು ಫೋಟೋ. ಸೊ ಇದು ಬಂದು ಇದು ಚಿಕ್ಕ ವಯಸ್ಸಲ್ಲಿದ್ದಿದ್ದು. ಇವಾಗ ಇಷ್ಟು ಬ್ರೈಟಾಗಿ ಕಾಣೋದಿಲ್ಲ, ಅದು ಸ್ವಲ್ಪ ಕಲೆ ಕಮ್ಮಿ ಆಗಿದೆ. ಬಟ್ ಸ್ಟಿಲ್ ಏನಾಗಿತ್ತು ಅಂದರೆ, ಅವನು 1 ವರ್ಷ 4 ತಿಂಗಳು ಪಾಪು ಇದ್ದಾಗ ಕೈನ ಸುಟ್ಟೋಗಿತ್ತು. ಅಂದರೆ ಇಲ್ಲಿವರೆಗೂ ಈ ಪಾರ್ಟ್ ಪೂರ್ತಿ ಇಷ್ಟು, ಇಲ್ಲಿಂದ ಇಲ್ಲಿವರೆಗೂ ಕೈ ಸುಟ್ಕೊಂಡ್ಬಿಟ್ಟಿದ್ದ. ಹೆಂಗೆ ಸುಟ್ಟೋಗಿತ್ತು ಅಂದರೆ, ನಾನು ಅವನು ಚಿಕ್ಕವನಿದ್ದಾಗ ರಾಗಿ ಸರಿ ಮಾಡ್ತಿದ್ದೆ, ತುಂಬ ಜಾಸ್ತಿ ರಾಗಿ ಸರಿ ತಿಂತಿದ್ದೆ. ಅಂದರೆ ಮಕ್ಳಿಗೆಲ್ಲ ಇಷ್ಟು ಚಿಕ್ಕ ಚಿಕ್ಕ ಕಪ್ಪಲ್ಲಿ ಮಾಡ್ತಿದ್ವಿ ಅಲ್ವ, ಮಾಡ್ತಾರಲ್ವ 1.5 ವರ್ಷದಲ್ಲಿ. ಬಟ್ ಸಾಮಾನ್ಯಗೆ ಒಂದು ನಾನು ಹಾಲು ಕಾಯಿಸ್ತೀನಲ್ವ, ಹಾಲು ಕಾಯಿಸೋದು ಪಾತ್ರೆ ಇರುತ್ತಲ್ವ, ಅಷ್ಟು ದೊಡ್ಡದ್ರಲ್ಲಿ ಮಾಡಬೇಕಿತ್ತು. ಅಷ್ಟು ಚೆನ್ನಾಗಿ ತಿಂತಿದ್ದ ಆವಾಗ.
ಪಕ್ಕದಲ್ಲಿ ನಾವು ಸ್ಟೌವ್ನ ಇಟ್ಬಿಟ್ಟು ರಾಗಿ ಸರಿ ಮಾಡಿಸ್ಕೊಂಡು ಪಕ್ಕದಲ್ಲಿ ಇದಿತ್ತು, ವಿಂಡೋ ಇತ್ತು, ಹಳೆ ಮನೇಲಿದ್ವಿ. ಸೊ ಆ ವಿಂಡೋ ಹತ್ರ ಹಿಂಗೆ ಕೈ ಹಿಡ್ಕೊಂಡು ನಿಲ್ಲಿಸ್ಕೊಂಡು ನಾನಿಲ್ಲಿ ಸರಿ ಮಾಡ್ತಾಯಿದ್ದೆ ಒಂದು 7:30 ಟೈಮ್ನಲ್ಲಿ. ಯಾಕೆಂದರೆ ನಾನು ಒಬ್ಬಳೇ ಇರ್ತಿದ್ದಲ್ವ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗೋರು, ಹಾಗಾಗಿ ಮಗುನೆಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ. ಕೆಳಗಡೆ ಬಿಟ್ಟರೆ ಎದ್ದು ನಿಂತ್ಕೊಳ್ಳೋಕೆ ಹೋಗೋದು, ಬಿದೋಗ್ಬಿಡೋದು, ನಡಿಯೋಕ್ಕೆ ಬರೋದು, ಇಲ್ಲ ಚಿಕ್ಕ ಚಿಕ್ಕದು ಏನಾರು ಇದ್ದರೆ ಬಾಯಿಗೆ ಹಾಕೋಬಿಡೋದು, ಇದೆಲ್ಲ ಮಾಡಿರ್ತಿದ್ದೆ. ಒಂದು ಸತಿ ಏನು ಮಾಡ್ತಿದ್ದೆ, ಒಂದು ಚಿಕ್ಕ ಪಲ್ಲಿ ಮರಿ ಬಂದ್ಬಿಟ್ಟಿದೆ ಹಲ್ಲಿ, ಅದನ್ನು ಹಿಡ್ಕೊಂಡು ಕೈಯಲ್ಲಿ ಹಿಂಗೆ ಆಟ ಆಡಿಸ್ತಾ ಇದ್ದಾನೆ, ಕೈಯಲ್ಲಿ ಎತ್ಕೊಂಡ್ಬಿಟ್ಟಿದ್ದಾನೆ. ಅಂದರೆ ಭಯ ಬಿಟ್ಬಿಟ್ಟು ಹೋದ್ರೆ ಏನಾದ್ರು ಸಿಕ್ಕರು ಕೈ ಬಾಯಿಗೆ ಹಾಕ್ಕೊಂಬಿಟ್ರೆ ಅಥವಾ ಎದ್ದು ನಿಂತ್ಕೊಳಕ್ಕೆ ಹೋಗಿ ಬಿದೋಗ್ಬಿಟ್ಟು ತಲೆ ಹೊಡೆದೋಗ್ಬಿಟ್ರೆ, ನಮ್ಮ ಮನೇಲಿ ದಿವಾನ್ ಕಾಟಿತ್ತು, ಆ ದಿವಾನ್ ಕಾಟ್ ಎತ್ತಕ್ಕೆ ಹೋಗೋದು, ಬಿದೋಗ್ಬಿಡೋದು ಹಿಂದಕ್ಕೆ, ಹಂಗೆ ಆ ಥರ ಏನಾದ್ರು ಆಗ್ಬಿಟ್ರೆ ಅಂದ್ಬಿಟ್ಟು. ಬಟ್ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಅದಕ್ಕಿಂತ ಇದು ತುಂಬ ಡೇಂಜರ್, ಯಾಕೆಂದರೆ ಕುಕ್ಕರ್ ಏನಾದ್ರು ಕೂಗ್ಸಿಟ್ಟಿರ್ತೀಯ, ಪಕ್ಕದಲ್ಲಿ ನಿಲ್ಸ್ಕೊಂಡಿರ್ತೀಯ, ಅವ್ನು ಬಡಿದ್ಬಿಟ್ರೆ ಅಥವಾ ಮೇಲೆ ಬಿದ್ದುಬಿಟ್ರೆ ಇದು ತುಂಬ ಡೇಂಜರ್, ಇಲ್ಲಿ ನಿಲ್ಸ್ಕೋಬೇಡ ಅಂತ ಹೇಳ್ತಿದ್ರು. ನಾನೇನಂದ್ರೆ ಪಕ್ಕದಲ್ಲೇ ಇರ್ತೀನಲ್ವ, ಸೊ ಏನಾಗಲ್ಲ, ಇಲ್ಲಿ ನಿಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಹಿಂಗೆ ನಿಲ್ಸ್ಕೊಂಡು ಹಿಂಗೆ ಒಂದು ಕೈಯಲ್ಲಿ ಸರಿ ತಿರ್ಗ್ಸೋದು. ಸರಿ ಎಲ್ಲ ತಿರ್ಗ್ಸಿದಾಯಿತು, ಚೆನ್ನಾಗಿ ಕುದೀತು. ಸರಿನ ಚೆನ್ನಾಗಿ ಕುದಿಸ್ಬೇಕಲ್ಲ, ಜಾಸ್ತಿ ಚೆನ್ನಾಗಿ ಬೇಯಿಸಿ ಮಕ್ಳಿಗೆ ತಿನ್ನಿಸ್ಬೇಕು, ಇಲ್ಲಾಂದ್ರೆ ಹೊಟ್ಟೆಲಿ ನಿಲ್ಲಲ್ಲ ಅದು. ಹಾಗಾಗಿ ಚೆನ್ನಾಗಿ ಕುದಿಯೋಕೆ ಬೇಯೋದಕ್ಕೆ ಅಂತ ಬಿಟ್ಬಿಟ್ಟಿದ್ದೆ. ಅದು ಗಟ್ಟಿಗಾಗಿ ಚೆನ್ನಾಗಿ ಕುದೀತಾ ಆಯಿತು. ಸರಿನ ಇಳಿಸ್ಬಿಟ್ಟು ಮಗುಗೆ ಬಿಸಿನೀರು ತಿನ್ಸಿದ್ಮೇಲೆ ಬಿಸಿನೀರು ಕುಡಿಸ್ಬೇಕಲ್ಲ, ಆ ಬಿಸಿನೀರು ಇಕ್ಬಿಡೋಣ ಅಂದ್ಬಿಟ್ಟು ಜಸ್ಟ್ ಆ ಸರಿನ ಕೆಳಕ್ಕೆ ಇಳ್ಸೋಣ ಅಂದ್ಬಿಟ್ಟು ಬಟ್ಟೆ ತೊಗೊಳಕ್ಕೂ ನೀರು ಬಟ್ಲು ಎತ್ಕೊಳ್ಳೋಕ್ಕೂ ಹಿಂಗೆ ತಿರುಗಿರೋದಷ್ಟೇ ಫ್ಯಾಮಿಲಿ, ಜಸ್ಟ್ ಒಂದು ಸೆಕೆಂಡ್ ಹಿಂಗೆ ತಿರುಗಿದಷ್ಟೇ ಸಾಮಾನ್ಯ ಅಷ್ಟು ಬೇಗ ಕುದೀತಾ ಇರೋ ಸರಿ ಒಳಗೆ ಕೈ ಹಾಕೇ ಬಿಟ್ಟ. ಹಾಕ್ಬಿಟ್ಟು ಪಟ್ ಅದು ಹಾಕಿದ ತಕ್ಷಣ ಸರಿ ಎಲ್ಲ ಕಚ್ಕೊಬಿಡ್ತು ಚೆನ್ನಾಗಿ, ತುಪ್ಪ ಎಲ್ಲ ಹಾಕಿ ಮಾಡಿದ್ದು ಪಟ್ ಅಂತ ಕಚ್ಕೊಂಡ್ಬಿಡ್ತು. ನನಗೆ ಒಂದು ಸೆಕೆಂಡ್ ಏನು ಮಾಡಬೇಕು ಅಂತ ಒಂದು ಸೆಕೆಂಡಲ್ಲಿ ಇದೆಲ್ಲ ಆಗಿದ್ದು, ನಿಮಿಷ ಅಲ್ಲ, ಜಸ್ಟ್ ಸೆಕೆಂಡ್ ವೈಸಲ್ಲಿ ಇದೆಲ್ಲ ಆಗಿದ್ದು. ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಪಕ್ಕದಲ್ಲೇ ಸಿಂಕ್ ಇತ್ತಲ್ವ, ಸಿಂಕ್ಗೆ ಕೊಳಾಯಿ ನೀರು ಬಿಟ್ಬಿಟ್ಟು ಸಿಂಕಲ್ಲಿ ತೊಳೆದ್ಬಿಟ್ಟೆ. ಆಮೇಲೆ ಪಕ್ಕದ ಮನೆಯವ್ರಿಗೆ ಕೂಕೊಂಡೆ, ಅವ್ರು ಬಂದು ಹರಳೆಣ್ಣೆ ಹಚ್ಬಿಟ್ರು. ಅದು ಎಷ್ಟು ಗಟ್ಟಿಗೆ ಅವನಿಗೆ ಬೆಂಕಿ ಬಿದ್ದುಬಿಟ್ಟಿತ್ತು ಅಂದರೆ, ಈಗ ಬಿಸಿನೀರಾದರೆ ನೀರು ಬಿದ್ದಂಗೆ ಹೋಗಿರುತ್ತೆ, ಅದು ಹಿಂಗೆ ಕಚ್ಕೊಂಡ್ಬಿಡ್ತಲ್ಲ, ಚರ್ಮ ಪೂರ್ತಿ ಬರ್ನ್ ಆಗ್ಬಿಡ್ತು. ಅದು ಮಗು ಬೇರೆ, 1 ವರ್ಷ 4 ತಿಂಗಳು ಮಗು ಅಂದರೆ ಹೆಂಗಿರುತ್ತಲ್ಲ, ಅದು ಸಾಫ್ಟ್ ಸ್ಕಿನ್ನು, ಮುಟ್ಟಕ್ಕೆ ಆ ಮಕ್ಕಳು ಫೀಲ್ ಇರುತ್ತಲ್ವ, ಅದು ತುಂಬ ಚಿಕ್ಕ ಪಾಪು ಬೇರೆ. ಸೊ ಜೋರಾಗಿ ಅಳೋದು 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 ಅಳ್ತಾನೇ ಇದ್ದ ಅಳ್ತಾನೇ ಇದ್ದ. ನಮ್ಮ ನೇಬರ್ಸ್ ಎಲ್ಲರೂ ಬಂದರು, ಏನೇನೋ ಮಾಡಿದ್ರು. ಆಮೇಲೆ ಅಯ್ಯೋ ನನಗೆ ಅದು ರೀಕಾಲ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ಫ್ಯಾಮಿಲಿ, ಸಖತ್ ಒಂಥರ ಆಗ್ತದೆ. ಸೊ ಆಮೇಲೆ ಹಾಸ್ಪಿಟಲ್ ಕರ್ಕೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಕೆಲಸದಲ್ಲಿದ್ದರು, ಫೋನ್ ಮಾಡಿದೆ. ಅವರು ಅದೇ ಬೈಯೋಕ್ಕೆ ಶುರು ಮಾಡಿದ್ರು. ನಾನು ಹೇಳಿದ್ದೆ ನಿಂಗೆ ಅಲ್ಲಿ ನಿಲ್ಸ್ಕೋಬೇಡ ಅಂತ, ಯಾಕೆ ನಿಲ್ಸ್ಕೊಂಡೆ ಹಾಗೆ ಹಿಂಗೆ ಅಂತ ಬೈಯೋಕ್ಕೆ ಶುರು ಮಾಡಿದ್ರು.
ಅಫ್ಕೋರ್ಸ್ ಬೈತಾರೆ, ಕೋಪ ಬಂದೇ ಬರುತ್ತೆ, ಬೈತಾಯಿದ್ರು ಯಾಕಲ್ಲಿ ನಿಲ್ಲಿಸ್ಕೊಂಡೆ ಅದು ಇದು ಅಂತ. ಆಮೇಲೆ ನಮ್ಮ ಅಪ್ಪಂಗೆ ಫೋನ್ ಮಾಡಿದೆ, ನಮ್ಮ ಅಪ್ಪ ಚೆನ್ನಾಗಿದ್ರು ಅವಾಗ. ನಮ್ಮ ಅಪ್ಪಗೆ ಫೋನ್ ಮಾಡಿದೆ, ಬಟ್ ನಮ್ಮ ಅಪ್ಪ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿಲ್ಲ, ಯಾರು ಈ ರೇಂಜ್ಗೆ ಆಗಿರುತ್ತೆ ಅಂತ ಅಂದ್ಕೊಂಡಿಲ್ಲ. ನಮ್ಮ ಅಪ್ಪನೂ ಕೆಲ್ಸಕ್ಕೆ ಹೋಗಿದ್ರು. ನೈಟ್ ಒಂದು 7:30, ನಮ್ಮಪ್ಪ ಅವಾಗ ನೈಟ್ ಶಿಫ್ಟ್ ಅನಿಸುತ್ತೆ, ನೈಟ್ ಶಿಫ್ಟ್ಗೆ ಹೋಗಿದ್ರು, ಕರೆಕ್ಟ್ ಇರಲಿಲ್ಲ ನಮ್ಮಪ್ಪ. ಆಮೇಲೆ ನನ್ನ ತಮ್ಮಂಗೂ ಫೋನ್ ಮಾಡಿದೆ. ನನ್ನ ತಮ್ಮ ನಮ್ಮಮ್ಮ ಇಬ್ಬರು ನೈಟು ಫೋನ್ ಮಾಡಿದ್ಮೇಲೆ ನಮ್ಮಪ್ಪ ಫೋನ್ ಮಾಡಿ ಹೇಳಿದ್ರು, ನೀನು ಅನಿ ಕರ್ಕೊಂಡು ನಮ್ಮ ಅಮ್ಮಂಗೆ ನೀನು ಅನಿ ಕರ್ಕೊಂಡು ಹೋಗು ಮನೆಗೆ, ಕೈ ಸುಟ್ಟೋಗಿದೆ ಅಂತವಳೆ, ಅವಳು ಏನು ಸ್ವಲ್ಪ ಆಗಿರುತ್ತೋ ಏನೋ ಗೊತ್ತಿಲ್ಲ, ನೀನು ಹೋಗಿದ್ದು ಬಾ ಅಂತ. ಆಮೇಲೆ ಆಸ್ಪತ್ರೆಗೆ ಕರ್ಕೋದ್ವಿ. ಅವರು ಒಂದು ಆಯಿಂಟ್ಮೆಂಟ್, ಸಿಲ್ವರ್ ಎಕ್ಸ್ ಆಯಿಂಟ್ಮೆಂಟ್ ಏನೋ ಕೊಟ್ಟರು, ಮತ್ತು ಮಾತ್ರೆ ಕೊಟ್ಟರು. ಮಾತ್ರೆ ಹಾಕಿ ಮಗುಗೆ ನೋವು ಕಮ್ಮಿ ಆಗುತ್ತೆ ಅಂತ. 1 ವರ್ಷ 4 ತಿಂಗಳು ಪಾಪುಗೆ ಮಾತ್ರೆ ಎಲ್ಲ ಹಾಕೋದು. ಆಮೇಲೆ ಮಾತ್ರೆ ಏನೂ ಹಾಕಲಿಲ್ಲ. ಆಮೇಲೆ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು, ಒಂದು 8:30 9 ಆಗೇ ಹೋಯ್ತು. ಇಷ್ಟರಲ್ಲಿ ಕೈ ಏನಾಯಿತು, ಈ ಥರ ಅಂಟ್ಕೊಂಬಿಡ್ತು. ಈ ಎರಡು ಬೆರಳು ಹಿಂಗೆ, ಇವೆರಡು ಬೆರಳು ಹಿಂಗೆ ಹಿಂಗೆ ಅಂಟ್ಕೊಂಬಿಡ್ತು. ಅಷ್ಟು ಬಿಸಿ ಆಗಿದ್ದು ಫ್ಯಾಮಿಲಿ ಇದು ಈ ಥರ ಅಂಟ್ಕೊಂಬಿಡ್ತು. ಅಂಟ್ಕೊಂಡು ನನ್ನ ಹಸ್ಬೆಂಡ್ ಬಂದರು, ನೋಡಿದ ತಕ್ಷಣ ಅಳು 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 ಅಳು, ಅವ್ರು ಅಳ್ತಾವ್ರೆ, ನಾನು ಅಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ತಮ್ಮ ಮತ್ತು ನನ್ನ ತಮ್ಮ ಇದ್ದವಾಗ ನನ್ನ ತಮ್ಮ ಮತ್ತು ನಮ್ಮಮ್ಮ ಬಂದರು. ಅವರು ನೋಡಿ ಬಡ್ಕೊತವ್ರೆ, ಅಯ್ಯೋ ಹಿಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಅಂದ್ಬಿಟ್ಟು. ಆಮೇಲೆ ನಾವು ರೆಗ್ಯುಲರಾಗಿ ತೋರಿಸೋ ಪೀಡಿಯಾಟ್ರಿಷಿಯನ್ ಇರ್ತಾರಲ್ವ, ಅಂದರೆ ನನಗೆ ಡೆಲಿವರಿ ಮಾಡಿಸಿದ್ದು ಡಾಕ್ಟರ್ ಅವ್ರ ಹಸ್ಬೆಂಡೇ ಪೀಡಿಯಾಟ್ರಿಷಿಯನು, ಅವರೇ ಮಗು ಹುಟ್ಟಿದ ದಿನದಿಂದ ನೋಡ್ತಾ ಇರೋದು. ಇವಾಗಲೂ ಸಾಮಾನ್ಯ ಅಲ್ಲೇ ಕರ್ಕೊಂಡು ಹೋಗೋದು. ಅವ್ರಿಗೆ ಫೋನ್ ಮಾಡಿದ್ವಿ, ಕೈ ಈ ಥರ ಸುಟ್ಟೋಗ್ಬಿಟ್ಟಿದೆ ಅಂತ. ಅವರೇ ಅನ್ಕೊಂಡ್ರು ಏನೋ ಚೆಂದಾಗಿ ಸುಟ್ಕೊಂಡಿರುತ್ತೆ ಅಂದ್ಬಿಟ್ಟು, ಸರಿ ಬೆಳಗ್ಗೆ ಕರ್ಕೊಂಡು ಬನ್ನಿ ನೋಡ್ತೀನಿ ಆಯಿತು ಅಂತಂದರು. ಸರಿ ಅಂತ ಓಕೆ ಅಂತ ಸುಮ್ಮನೆ ಆದ್ವಿ. ನೈಟು ಅವನೇನು ಮಾಡ್ದೆ, ಹತ್ತು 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 ಮಲ್ಕೊಂಬಿಟ್ಟ. ಅವನಿಗೆ ತುಂಬ ಚಿಕ್ಕವನಿರೋದ್ರಿಂದ ಅವ್ನಿಗೆ ಅಷ್ಟು ಎಕ್ಸಾಕ್ಟಾಗಿ ನೋವು ಅದು ಗೊತ್ತಾಗ್ತಿಲ್ಲ, ಅಳೋದು ಸುಮ್ಮನೆ ಮಲ್ಕೊಂಬಿಟ್ಟ ನೈಟ್. ಆಮೇಲೆ ನಮ್ಮ ಅಮ್ಮನೂ ನನ್ನ ತಮ್ಮನೂ ಕಳಿಸ್ಬಿಟ್ವಿ, ನೀವು ಹೋಗಿ, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ಬೇಕಿತ್ತು, ನೀವು ಹೋಗಿ ಪರವಾಗಿಲ್ಲ, ನಾವೇ ಬೆಳಗ್ಗೆಗೆ ಅಲ್ಲಿ ಬರ್ತೀವಿ, ನೀವು ಹೋಗಿ ಅಂದ್ಬಿಟ್ಟು ಕಳಿಸ್ಬಿಟ್ವಿ. ಆಮೇಲೆ ನಾನು ನನ್ನ ಹಸ್ಬೆಂಡ್ ಇಡೀ ನೈಟ್ ಪೂರ್ತಿ ತೊಡೆ ಮೇಲೆ ಹಾಕೊಂಡು ಹಾಕ್ಕೊಂಡು ಹತ್ಕೊಂಡು ಕೂತ್ಕೊಂಡ್ವಿ. ನೈಟ್ ಪೂರ್ತಿ ನಿದ್ದೆ ಮಾಡಿಲ್ಲ. ಆಮೇಲೆ ಬೆಳಗ್ಗೆ ಗೆದ್ರೆ ಫ್ಯಾಮಿಲಿ ಇಲ್ಲಿಂದ ಇಲ್ಲಿ ಗಂಟ ಒಂದೇ ಒಂದು ಗುಳ್ಳೆ, ಅಂದರೆ ಒಂದು ಇದು ಥರ ಇಲ್ಲಿಂದ ಇಲ್ಲಿವರೆಗೂ ಇಷ್ಟು ದಪ್ಪ ಹಿಂಗೆ ನೇತಾಡ್ತಾ ಇದೆ, ಫುಲ್ ನೀರು ತುಂಬ್ಕೊಂಬಿಟ್ಟೈತೆ. ಒಂದೇ ಇಲ್ಲಿಂದ ಇಲ್ಲಿವರೆಗೂ ಇಷ್ಟು ದಪ್ಪ, ಅದು ಕೈ ಹಿಂಗೆ ಅಂದಾಗೆಲ್ಲ ಕೈ ಅಳ್ಳಾಡ್ತಾ ಇದೆ, ನೀರು ಹಿಂಗೆ ಹಿಂಗೆ ಅಂತೈತೆ. ಆಮೇಲೆ ಇಲ್ಲಿಂದ ಇಲ್ಲಿವರೆಗೂ ಒಂದಿಷ್ಟು ತಪ್ಪೋದು, ಇಲ್ಲಿಂದ ಇಲ್ಲಿಗೆ ಒಂದಿಷ್ಟು ತಪ್ಪೋದು, ಇಲ್ಲೆಲ್ಲ ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ದಪ್ಪ, ಆಮೇಲೆ ಹಸ್ತ ಇಷ್ಟು ದಪ್ಪ. ಅಪ್ಪ ಬೆಳಿಗ್ಗೆ ಆಗೋಷ್ಟರಲ್ಲಿ ಸರಿ ಬೆಳಗ್ಗೆ ಕರ್ಕೊಂಡು ಹೊರಟ್ವಿ ಡಾಕ್ಟರ್ ಹತ್ರ. ಅವರು ಸರಿ ಬನ್ನಿ ಇವಾಗ ಇದ್ದೀನಿ ಮನೆ ಹತ್ರನೇ ಬನ್ನಿ ಅಂದರು. ಅವರೇನು ಒಂದು ಟವಲ್ ಮುಚ್ಕೊಂಡು ಕರ್ಕೊಂಡು ಹೋದ್ವಿ. ಅವ್ರಿನ ಟವಲ್ ತೆಗೆದು ನೋಡ್ಬಿಟ್ಟು ಅವ್ರಿಗೆ ಶಾಕ್ ಆಗ್ಬಿಡ್ತು, ಏನು ಹಿಂಗಾಗಿದೆಲ್ಲ, ನೈಟೇ ಕರ್ಕೊಂಬರೋದಲ್ವ ಅಂತ. ನಾವು ಫೋನ್ ಮಾಡಿದ್ವಿ ಅಂದರೆ ನೀವು ಸುಮ್ಮನೆ ಕೈ ಸುಟ್ಕೊಂಡಿದ್ದಾನೆ ಅಂದ್ವಿ, ಅಂದರೆ ಇಷ್ಟ ಆಗಿದೆ ಅಂತ ಹೇಳೋದಲ್ವ. ನಮ್ಮಪ್ಪನೂ ಬಂದರು ನನ್ನ ಜೊತೇಲಿ, ಅವ್ರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದರು. ನಮ್ಮಪ್ಪ ನೋಡಿದ ತಕ್ಷಣ ಅವರು ಬಡ್ಕೊತವ್ರು, ಅಯ್ಯೋ ಏನು ಹಿಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಅಂತ.
ಲಕ್ಕಿಲಿ ಹೇಳಿದ್ರು ನಮ್ಮಪ್ಪ ನೈಟ್ ಬಂದಿಲ್ಲ. ನೈಟ್ ಏನಾದ್ರು ಬಂದ್ಬಿಟ್ಟಿದ್ರೆ ನಂಗೆ ಮದುವೆ ಆಗಿದೆ, ನನ್ನ ಗಂಡ ಇದ್ದಾರೆ ಅಂತ ಏನು ನೋಡ್ತಿರ್ಲಿಲ್ಲ, ಅವ್ರು ಬಂದು ರಪ್ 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 ಅಂತ ಹಾಕ್ಬಿಟ್ಟಿರೋರು. ಮೊಮ್ಮಗ ಅಂದರೆ ಯಾರಿಗೆ ಅಲ್ಲಿ ಅಂದರೆ ಈಗ ಮೊಮ್ಮಕ್ಳು ಹುಟ್ಟಿದ ಮೇಲೆ ಮಕ್ಳ ಮೇಲೆ ಪ್ರೀತಿ ಸ್ವಲ್ಪ ಕಡಿಮೆ ಆಗಿ ಮೊಮ್ಮಕ್ಳ ಮೇಲೆ ಅದು ಜಾಸ್ತಿ ಆಗ್ಬಿಡುತ್ತೆ. ಎಲ್ಲ ತಂದೆ ತಾಯಿಗೂ ಅದೇ ಥರ, ಮೊಮ್ಮಕ್ಳು ಆಗ ಜಾಸ್ತಿ ಪ್ರಿಯಾರಿಟಿ ಎಲ್ಲದಕ್ಕೂ, ಅವ್ರನ್ನ ಜಾಸ್ತಿ ಎಲ್ಲದಕ್ಕೂ, ಅವ್ರ ಕೇರ್ ಸುರಕ್ಷಿತವಾಗಿರಬೇಕು, ಅವ್ರು ಚೆನ್ನಾಗಿರಬೇಕು, ಅವ್ರು ನೋಡಿಬಾರ್ದು, ಆ ಥರ ಇದ್ದೇ ಇರ್ತಾವೆ ಎಲ್ಲ ಅಜ್ಜಿ ತಾತಂಗೂ. ಹಂಗೆ ನಮ್ಮ ಅಪ್ಪ ಏನಾದ್ರು ನೈಟೇ ಬಂದ್ಬಿಟ್ಟಿದ್ರೆ ನಮ್ಮ ಮನೆಯವ್ರ ಮುಂದೆನೇ ರಪ್ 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 ಅಂತ ಹಾಕ್ಬಿಟ್ಟಿರೋರು ಚೆನ್ನಾಗಿ. ಸದ್ಯ ನೈಟ್ ಬಂದಿರಲಿಲ್ಲ ನಮ್ಮ ಅಪ್ಪ. ಸೊ ಬೆಳಿಗ್ಗೆ ಕರ್ಕೊಂಡು ಹೋದ್ವಿ, ನೋಡ್ಬಿಟ್ಟು ಅಳೋಕೆ ಶುರು ಮಾಡ್ಬಿಟ್ರು. ಆಚೆ ಹೋಗ್ಬಿಟ್ಟು ನಮ್ಮ ಅಮ್ಮವ್ರ ಮನೆ ಮೆಟ್ಲಿದೆ ಅಲ್ವಾ, ಅಲ್ಲಿ ಕುತ್ಕೊಂಡು ಅಳ್ತಾ ಅವ್ರೆ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅವ್ರಂದರು ಇದು ಹುಷಾರಾಗ, ಇದು ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ, ಇದು ಸರ್ಜರಿ ಮಾಡಿಸ್ಬೇಕು, ಸರ್ಜರಿ ಮಾಡಿಸಿದ್ರೇ ಸರಿ ಹೋಗೋದು ಅಂದ್ಬಿಟ್ಟು ನಂಗೆ ಡೆಲಿವರಿ ಮಾಡಿದ್ದು ಹಾಸ್ಪಿಟಲ್ ಅಲ್ಲಿಗೆ ಬನ್ನಿ, ಅಲ್ಲಿ ಜನರಲ್ ಸರ್ಜನ್ ಇರ್ತಾರೆ, ಅವ್ರು ನೋಡ್ಬಿಟ್ಟು ನೋಡೋಣ ಏನಂತಾರೆ ಅಂತ. ಆಮೇಲೆ ಜನರಲ್ ಸರ್ಜನ್ ಹತ್ರ ಕರ್ಕೊಂಡು ಹೋದ್ವಿ. ಇಮಿಡಿಯೇಟ್ಲಿ ಅವರು ಬಂದರು ಹಾಸ್ಪಿಟ್ಲಿಗೆ. ಅವರು ಸರ್ಜರಿ ಮಾಡಿಸ್ಬೇಕು, ಯಾರು ಇದಕ್ಕೊಂದು ಸ್ಕಿನ್ ಥರ ಸಿಗುತ್ತೆ, ಅದು ಯಾವುದೋ ಒಂದು ಮೆಡಿಕಲ್ಸಲ್ಲಿ ಹೇಳಿದ್ರು, ಅಲ್ಲಿ ಸಿಗುತ್ತೆ, ನೀವು ಅದು ತೊಗೊಂಡು ಬನ್ನಿ, ಸರ್ಜರಿ ಮಾಡಲೇಬೇಕು, ಇಲ್ಲಾಂದರೆ ಇದು ಬಿಡಲ್ಲ, ಕೈಯೆಲ್ಲ ಬೇರೆ ಹಿಂಗೆ ಅಂಟ್ಕೊಂಡ್ಬಿಟ್ಟಿತ್ತು, ಅದು ಗಂಟು ಗಂಟು ಆಗ್ಬಿಡುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಡ್ಮಿಟ್ ಮಾಡಿಸ್ಕೊಂಡ್ರು ಅವತ್ತು ಅಲ್ಲೇ. ಆಮೇಲೆ ಅಲ್ಲಿಗೋಗಿ ತೊಗೊಂಡು ಬಂದ್ವಿ. ಆಮೇಲೆ ನಿದ್ದೆ ಬರ್ಸ್ಬೇಕಲ್ಲ ಮಗುಗೆ ಅಂದ್ಬಿಟ್ಟು ಸಿರಪ್ ಹಾಕ್ತಾಯಿದ್ದಾರೆ, ಇವ್ನು ಮಲ್ಕೊತಾನೆ ಇಲ್ಲ, ಅಳ್ತಾನೆ ಅಳ್ತಾನೆ ಅಳ್ತಾನೆ. ಇದು ನಾನು ಇವಾಗ ಇಷ್ಟು ಆರಾಮಾಗಿ ಹೇಳ್ತಾ ಇದ್ದೀನಿ ನನ್ನ ಫ್ಯಾಮಿಲಿ, ಬಟ್ ಅವತ್ತಿನ ಸಿಚುಯೇಷನು ನೀವೆಲ್ಲ ಜಸ್ಟ್ ಇಮ್ಯಾಜ್ ಮಾಡ್ಕೋಬೋದು. ನಮ್ಮ ಮಕ್ಳಿಗೆ ಹಂಗಾದಾಗ ನಮ್ಗೆ ಹೆಂಗೆಲ್ಲ ಇರುತ್ತೆ ಅಥವಾ ಹೆಂಗೆಲ್ಲ ನಾವು ಫೇಸ್ ಮಾಡಿರ್ತೀವಿ ಅಂತ ನೀವು ಜಸ್ಟ್ ಇಮ್ಯಾಜ್ ಮಾಡ್ಕೊಬೋದು. ಅದಕ್ಕೆ ನಾನು ಫಸ್ಟೇ ಹೇಳಿದ್ದು, ನಾನು ಮಾಡಿದ ತಪ್ಪನ್ನ ದಯವಿಟ್ಟು ಯಾರೂ ಮಾಡಬೇಡಿ, ಅದು ಮಕ್ಳಿಗಾಗೋ ಹಿಂಸೆ ಇರುತ್ತಲ್ಲ, ಅದು ನಾವು ನೋಡೋಕ್ಕಾಗಲ್ಲ, ಯಾರೂ ಮಾಡಬೇಡಿ ಆ ರೀತಿ ಅಂತ. ಅದಾದಮೇಲೆ ಅವ್ನಿಗೆ ಎಷ್ಟೋ ಸತಿ ಮೆಡಿಸನ್ ಒಂದು ಡೋಸ್ ಹಾಕಿದ್ರು ನಾನು ನಿದ್ದೆ ಮಾಡಲಿಲ್ಲ, ಇನ್ನೊಂದು ಡೋಸ್ ಹಾಕಿದ್ರು ಸ್ವಲ್ಪ ನಿದ್ದೆ ಮಾಡ್ದೆ. ಆಪ್ರೇಷನ್ ಥಿಯೇಟ್ರು ರೆಡಿ ಮಾಡಿಬಿಟ್ಟಿದ್ದಾರೆ, ಫುಲ್ ಹಸ್ರು ಬಟ್ಟೆ ಎಲ್ಲ ಹಾಕಿ ಎಲ್ಲ ಮಾಡ್ಬಿಟ್ಟು ಕರ್ಕೊಂಡೋಗಿ ಮಲಗಿಸಿ ಅಂದರು. ಕರ್ಕೊಂಡೋಗಿ ಮಲಗಿಸಿದ್ವಿ. ಯಾರು ಒಬ್ಬರು ಬನ್ನಿ ಒಳಗಡೆ ಅಂದರು. ನಮ್ಮಪ್ಪ ಬರ್ತಾಯಿಲ್ಲ. ಫಸ್ಟೇ ನಮ್ಮ ಅಪ್ಪಂಗೆ ಅವ್ನಿಗೇನು ನನ್ನ ಮಗಂಗೇನು ಆಗಂಗಿಲ್ಲ ನಮ್ಮ ಅಪ್ಪಂಗೆ. ಇನ್ನು ಆ ಥರದ್ದೆಲ್ಲ ನೋಡೋಕೆ ನಮ್ಮ ಅಪ್ಪನ ಕೈಲಿ ಆಗಲ್ಲ, ನಾನು ಹೋಗಲ್ಲ ಅಂದರು. ಇನ್ನು ಮನೆಯವರಂತೂ ಅವರು ಹೋಗಲ್ಲ ಅಂದರು. ಸರಿ ನಾನೇ ಹೋಯ್ತೀನಿ ಅಂದ್ಬಿಟ್ಟು ನಾನೇ ಹೋದೆ. ಅಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಆ ಡಾಕ್ಟರ್ ಬಂದು ಸರ್ಜನ್ ಏನಿದ್ದಾರೆ, ಜನರಲ್ ಸರ್ಜನ್, ಅವ್ರು ಬಂದು ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಅಷ್ಟೇ ಎದ್ಬಿಟ್ಟ. ನಿದ್ದೆನೇ ಮಾಡ್ತಾಯಿಲ್ಲ ಅವನು, ಏನು ಮಾಡಿದ್ರು. ಆಮೇಲೆ ಇದು ಜಾಸ್ತಿ ಹೊತ್ತು ಆಗ್ತಾಯಿದೆ, ಇದು ಕೈ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ನೀವು ಸ್ವಲ್ಪ ಹೊತ್ತು ಕಂಟ್ರೋಲ್ ಮಾಡ್ಕೊಳ್ಳಿ, ಅವ್ನ ಹತ್ರ ಪರವಾಗಿಲ್ಲ ನಾವು ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ರು ಫ್ಯಾಮಿಲಿ. 2 ಅವರ್ ತೊಗೊಂಡ್ರು ಅದೊಂದು ಸರ್ಜರಿ ಮಾಡೋದಕ್ಕೆ. 2 ಅವರ್ ಹತ್ತಿದ್ದಾನೆ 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 ಅಂದರೆ ಅಷ್ಟು ಹತ್ತಿದ್ದಾನೆ. 2 ಅವರ್ ಅಳುನೇ ನಿಲ್ಲಿಸ್ಲಿಲ್ಲ. ಅದೇನೋ ಒಂಥರ ಬಾಟಲಲ್ಲಿ ಇರುತ್ತೆ, ಅದನ್ನು ಹಾಕ್ತಾರೆ, ಹಿಂಗೆ ತೊಳಿತಾರೆ, ಅದ್ರ ಮೇಲ್ಗಡೆ ಇನ್ನೊಂಥರ ವೈಟ್ ಕಲರ್ ಬಾಟ್ಲ್ ಇರುತ್ತೆ, ಹಾಕ್ತಾರೆ, ತೊಳಿತಾರೆ.
ಏನೇನೋ ಮಾಡ್ತಿದ್ದಾರೆ. ಆಮೇಲೆ ಕೊನೆಗೆ ನಾವೇನು ಸ್ಕಿನ್ ಥರ ತೊಗೊಂಡೋಗಿದ್ವಿ ಅದನ್ನು ಕ್ಲೀನಾಗಿ ಅಂಟಿಸ್ಬೇಕು. ಅಂದರೆ ಒಂದು ಲೇಯರ್ಸು ಎಕ್ಸ್ಟ್ರಾ ಬರಬಾರ್ದು, ಹಿಂಗೆ ಹಿಂಗೆ ಮುದ್ರಕೊಂಡಂಗೆ ಆಗಬಾರ್ದು, ಆ ಥರ ಎಲ್ಲ ಇರುತ್ತಂತೆ. ಅದಕ್ಕೆ ಏನು ಮಾಡಬೇಕು, ಈಗ ನಾವು ದೊಡ್ಡೋರಾದರೆ ಒಂದು ನಿಮಿಷ ಹಿಂಗೇ ಹಿಡ್ಕೊಂಡು ಕುತ್ಕೊಳ್ಳಿ, ನಾವು ಇದು ಅಂಟಿಸ್ಬಿಡ್ತೀವಿ ಅಂದರೆ ನಾವು ಕುತ್ಕೊತೀವಿ, ನೋವಾದರೂ ಪರವಾಗಿಲ್ಲ. ಬಟ್ ಮಗುಗೆ ಅದು 1 ವರ್ಷ 4 ತಿಂಗಳು ಮಗು ಅಂದರೆ ಅವ್ನಿಗೆ ಏನೂ ಗೊತ್ತಿಲ್ಲ ಹೆಂಗೆ ಕುತ್ಕೋಬೇಕು ಅನ್ನೋ, ಮಲ್ಕೊಂಡಿಸಿರೋದು. ಅವ್ನು ಸುಮ್ಮನೆ ಮಲ್ಕೊಳ್ಳೋದು ಇಲ್ಲ. ಆ ಡಾಕ್ಟರ್ ಏನು ಇಲ್ಲಿಂದ ಹಾಕೊಂಬರ್ತಾರೆ, ಹಿಂಗೆ ಅನ್ಕೊಂಡು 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 ಬರ್ತಾರೆ, ಕೈ ಹಿಂಗೆ ಅಂದ್ಬಿಡ್ತಾರೆ, ಗಟ್ಟಿಗೆ ಹಿಡ್ಕೊಂಡಿದ್ರು. ಮತ್ತೆ ತೆಗಿ, ಮತ್ತೆ ನಿಧಾನಕ್ಕೆ ಹಿಂಗೆ ಹಾಕು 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 ಹಾಕು, ಮತ್ತೆ ತೆಗಿ. ಕೊನೆಗೆ ಆ ಡಾಕ್ಟ್ರು ಕೋಪನೇ ಬರೋಕ್ಕೆ ಶುರು ಆಯಿತು, ನನ್ನೇ ಬೈಯೋಕ್ಕೆ ಶುರು ಮಾಡಿದ್ರು, ಏನಮ್ಮ ಹಿಂಗೆ ನೀವು ಮಕ್ಳು ನೋಡ್ಕೊಳ್ಳೋದು ಹಾಗೆ ಹಿಂಗೆ ಅಂತೆಲ್ಲ. ಹಾಸ್ಪಿಟಲ್ ಇರೋರೆಲ್ಲ ಇಷ್ಟು ಚೆನ್ನಾಗಿರೋ ಮಗುನ ಹಿಂಗೆ ಮಾಡ್ಕೊಬಂದಿದ್ದಿಲ್ಲಮ್ಮ, ಇಷ್ಟು ಚೆನ್ನಾಗಿರೋ ಅದೆಲ್ಲ ಕೇಳಿದಾಗ ನನಗಿನ್ನೂ ಜಾಸ್ತಿ ಹರ್ಟಾಗ್ತಿತ್ತು. ಥೂ, ನಮ್ಮ ಮನೆಯವ್ರು ಹೇಳಿದ್ರು ನಾನು ಈ ತಪ್ಪು ಮಾಡ್ಬಿಟ್ನಲ್ಲಪ್ಪ ಅಂತ ಅವ್ನು ಅಳೋದು ನೋಡ್ಬಿಟ್ಟು ನನಗೆ ಕರುಳೆಲ್ಲ ಹಿಂಡ್ದಂಗೆ ಆಗ್ತಾಯಿತ್ತು ನನಗೆ. ಅಯ್ಯೋ ದೇವ್ರೆ, ಯಾಕಪ್ಪ ನನಗಾದ್ರೂ ಕೊಡುವೆ ಈ ನೋವು, ಅವನು ಕೊಟ್ಟಿಯಲ್ಲಪ್ಪ ಅಂತ ಅನಿಸ್ತಾಯಿತ್ತು. ಫೈನಲಿ 2 ಅವರ್ ಆದಮೇಲೆ ನೈಟ್ ಒಂದು 10:30 11 ಗಂಟೆ ಅಷ್ಟು ಸರ್ಜರಿ ಮುಗೀತು. ಅಂದರೆ ಇವತ್ತು ನೈಟ್ 7:30ಗೆ ಸುಟ್ಕೊಂಡಿದ್ದು, ನಾಳೆ ನೈಟ್ 11 ಗಂಟೆಗೆ ಸರ್ಜರಿ ಮಾಡಿ ಬ್ಯಾಂಡೇಜ್ ಎಲ್ಲ ಮಾಡಿ ಅವತ್ತು ನೈಟ್ ಅಲ್ಲೇ ಇರಿಸ್ಕೊಂಡ್ರು. ಯಾಕೆಂದರೆ ಡೋಸ್ ಎಲ್ಲ ಜಾಸ್ತಿ ಆಗಿತ್ತು ನಿದ್ದೆ ಬರೋದು. ಸೊ ಅಬ್ಸರ್ವೇಷನಲ್ಲಿ ಇರಲಿ ಅಂದ್ಬಿಟ್ಟು ಅವತ್ತು ನೈಟ್ ಒಂದಿನ ಅಲ್ಲೇ ಇರಿಸ್ಕೊಂಡ್ರು. ಬೆಳಿಗ್ಗೆಗೆ ಡಿಸ್ಚಾರ್ಜ್ ಮಾಡಿಕೊಟ್ರು. ನೀವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ, ಏನು ಮಗು ಅಲ್ವಾ, ಇಲ್ಲೇ ಇರೋದೇನು ಬೇಡ, ಆದರೆ ಎವ್ರಿ ಆಲ್ಟರ್ನೇಟಿವ್ ಡೇಸ್ ಅಂದರೆ ಒಂದಿನ ಬಿಟ್ಟು ಒಂದಿನ ಬಂದು ಡ್ರೆಸ್ಸಿಂಗ್ ಮಾಡಿಸ್ಕೊಬೇಕು ಅಂತ. ಅದೊಂಥರ ಹಿಂಸೆ. ಮನೆಗೆ ಕರ್ಕೊಂಡು ಹೋದ್ವಿ. ಆಮೇಲೆ ಅವ್ನಿಗೆ ನೋವೇ ಗೊತ್ತಾಗ್ತಾಯಿಲ್ಲ. ಅವ್ನಿಗೆ ಏನೋ ಕೈ ಹಿಂಗೆ ಇಟ್ಕೊಂಡಿರ್ತಾನೆ ಬ್ಯಾಂಡೇಜ್ ಹಾಕ್ಕೊಂಡು. ಪಾಪ ನಮ್ಗೆ ಅದೆಲ್ಲ ನೋಡಿದಾಗ ಸಖತ್ ಹಿಂಸೆ ಆಗುತ್ತೆ ಫ್ಯಾಮಿಲಿ. ಬ್ಯಾಂಡೇಜ್ ಸುತ್ತಬಿಟ್ಟು ಹಿಂಗೆ ಹಿಡ್ಕೊಂಡಿರ್ಬೇಕು. ಬಟ್ ಅದು ಸ್ಮೈಲಿ ಫೇಸ್ ಹಾಗೆ ಇರೋದು ಮಗುದು. ಅವ್ನು ಚೆನ್ನಾಗಿ ಆಟ ಆಡ್ಕೊಳ್ತಿದ್ದ, ಅದೆಲ್ಲ ಇತ್ತು. ಆದರೆ ಇವಾಗ ಕರ್ಕೊಂಡು ಹೋಗ್ಬೇಕಲ್ಲ, ಮತ್ತು ಒಂದಿನ ಬಿಟ್ಟು ಒಂದಿನ, ಒಂದು 10 ದಿನ ಒಂದು 5 ಸತಿ ಕರ್ಕೊಂಡು ಹೋದ್ವಿ. ಆ ಥರ ಕರ್ಕೊಂಡು ಹೋದಾಗ ಅವಾಗಳು, ಅವಾಗ ನಾನು ನಮ್ಮ ಅಪ್ಪ ನಮ್ಮ ಅಮ್ಮ ಈ ಥರ ಕರ್ಕೊಂಡು ಹೋಗ್ತಿದ್ವಿ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಕೊಟ್ಟೋಗೋರಲ್ಲ, ನಾವು ಕರ್ಕೊಂಡು ಹೋಗೋವು. ಅವಾಗ ಅಳು ಅಂದರೆ ಅಳು, ಯಾಕಂದರೆ ಮತ್ತೆ ಬ್ಯಾಂಡೇಜ್ ಬಿಚ್ಬಿಟ್ಟು ಅದೇ ರೀತಿ ತೊಳೆಯೋರು, ತೊಳೆದ್ಬಿಟ್ಟು ಏನೇನೋ ಹಾಕ್ಬಿಟ್ಟು ಮತ್ತೆ ಡ್ರೆಸ್ಸಿಂಗ್ ಮಾಡಿಬಿಟ್ಟು ಕಳಿಸೋರು. ಅವಾಗ ಸಿಕ್ಕಾಪಟ್ಟೆ ಅಳೋನು. ಸೊ ಈ ಥರ ಒಂದು 5 ಸತಿ ಮಾಡಿಸಿದ್ವಿ. 5ನೇ ಸತಿ ಹೋದಾಗ ಅದು ಬ್ಯಾಂಡೇಜ್ ಬಿಚ್ಚಿದಾಗ ಫುಲ್ ಗಾಯ ಎಲ್ಲ ಒಟ್ಟೋಗಿ, ಈ ಬೆರಳುಗಳ್ದೆ ನಮ್ಗೆ ಸಖತ್ ಭಯ ಇದ್ದಿದ್ದು, ಹಿಂಗೆ ಅಂಟ್ಕೊಂಡ್ಬಿಡುತ್ತೇನೋ ಗಂಟಾಗ್ಬಿಡುತ್ತೇನೋ ಅಂತ. ಬಟ್ ಅದೆಲ್ಲನೂ ಬಿಟ್ಬಿಟ್ಟಿದ್ದ. ಬ್ಯಾಂಡೇಜ್ ಸುತ್ತಿ ಸುತ್ತಿನೇ ಅದು ರೆಡಿ ಮಾಡಿದರು. 5ನೇ ಸತಿ ಒಂದು 10 ದಿವಸ ಆದಮೇಲೆ ತೆಗೆದ್ರು ಬ್ಯಾಂಡೇಜು. ಆವಾಗ ಏನು ಗಾಯ ಅಂತಿರಲಿಲ್ಲ, ಬಟ್ ಈ ವೈಟ್ ವೈಟ್ ಮಚ್ಚೆಗಳೇನಿದೆ ಅದು ಹಾಗೆ ಇತ್ತು. ಅವರು ಆಯಿಂಟ್ಮೆಂಟೆಲ್ಲ ಕೊಟ್ಟರು. ಕ್ರಮೇಣ ಕಡಿಮೆ ಆಗುತ್ತದು, ಹಿಂಗೆ ಇರಲ್ಲ, ಮಕ್ಕಳು ಚರ್ಮ ಅಲ್ವಾ, ಬೆಳೆಯುತ್ತೆ, ಬೆಳೀತಾ ಬೆಳೀತಾ ಕಡಿಮೆ ಆಗುತ್ತೆ, ಬಟ್ ಏನು ವರಿ ಮಾಡೋದು ಬೇಡ ಅಂತ. ಸೊ ಈ ಥರದ್ದು ಒಂದು ಪ್ರಾಬ್ಲಮ್ ನಾವು ಫೇಸ್ ಮಾಡಿದ್ದೀವಿ ಫ್ಯಾಮಿಲಿ ಒಂದು ಚಿಕ್ಕವನಿದ್ದಾಗ. ಸೊ ಅದೊಂಥರ ನಮಗೆ ಕೆಟ್ಟ ಕನಸು ಥರನೇ. ಬಟ್ ಆ ಕನಸನ್ನ ನಾವು ಮರೆಯೋಕ್ಕಾಗಲ್ಲ. ಯಾಕೆ ಹೇಳಿ, ಇವಾಗ ನೀವು ಹೆಂಗೆ ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ದು ಏನಾಗಿದೆ ಸಾಮಾನ್ಯ ಕೈಗೆ ಅಂದಾಗ, ನಾವು ಸ್ನಾನ ಮಾಡಿಸ್ಬೇಕಾದ್ರೆ, ಲೋಷನ್ ಹಾಕ್ಬೇಕಾದ್ರೆ, ಊಟ ಮಾಡಿಸ್ಬೇಕಾದ್ರೆ, ಬರೀತಾ ಇರ್ಬೇಕಾದ್ರೆಲ್ಲ ನಮ್ಮ ಕಣ್ಗೆ ಅದು ಕಾಣ್ತಾನೆ ಇರುತ್ತೆ. ನಮ್ಗೆ ಗೊತ್ತಿದೆ ಅದು ಸುಟ್ಟಿದೆ ಸುಟ್ಟಿದೆ ಅಂತ. ಹಾಗಾಗಿ ಅದು ಕನಸು ಅಂತ ಮರೆಯೋಕ್ಕೂ ಆಗ್ತಾಯಿಲ್ಲ. ಸೊ ಒಂದು ಸೆಕೆಂಡ್ ಮಾಡಿದ ತಪ್ಪಿಗೆ ಅದು ನಮಗೆ ಇಲ್ಲಿವರೆಗೂ ಕಾಡ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ನನ್ನಿಂದ ಈ ಥರ ಆಗ್ಬಿಡ್ತಲ್ಲ ಆಗ್ಬಿಡ್ತಲ್ಲ ಅನ್ನೋದು ನನಗಿನ್ನೂ ಕಾಡ್ತಾ ಇದೆ.
ಹಾಗಾಗಿ ನಾವು ಒಂದು ಕ್ಷಣದಲ್ಲಿ ಮಾಡೋ ತಪ್ಪು ಅದು ನಮ್ಮ ಜೀವನ ಪೂರ್ತಿ ಕಾಡೋ ಥರ ಆಗ್ಬಿಡುತ್ತೆ. ಸೊ ದಯವಿಟ್ಟು ಮಕ್ಕಳಿರೋರ ಮನೇಲಿ ಎಷ್ಟು ಹುಷಾರಾಗುತ್ತೋ ಅಷ್ಟು ಹುಷಾರಾಗಿ, ಉಳ್ದಿದ್ದೆಲ್ಲ ಆಮೇಲೆ. ಮಗು ಅಳ್ತಾ ಇದೆಯಾ ಪರವಾಗಿಲ್ಲ ಹತ್ರ, ಹೊಟ್ಟೆ ಹಶ್ವಿಂದ ಅಳ್ತಾ ಇದೆಯಾ ಪರವಾಗಿಲ್ಲ, ಈ ಥರ ಏನಾದ್ರು ಆಗ್ಬಿಟ್ರೆ ಕಷ್ಟ. ಹೊಟ್ಟೆ ಹಶ್ವಿಂದ ಒಂದು 5 ನಿಮಿಷ ಹತ್ರ ಪರವಾಗಿಲ್ಲ, ಯಾರ ಕೈಲಾದ್ರು ಕೊಟ್ಟು ಇಲ್ಲ ಏನೋ ಒಂದು ಅದಕ್ಕೆ ಆಲ್ಟರ್ನೇಟಿವ್ ನೋಡಿ, ಬೀಳ್ದಂಗೆ, ಏನೋ ನುಂಗ್ದಂಗೆ, ಸುಟ್ಕೊಳ್ದಂಗೆ ಈ ಥರದ್ದೆಲ್ಲ ನೋಡಿ ಆಮೇಲೆ ಅಡುಗೆಗಳು ಮಾಡ್ಕೊಳ್ಳಿ. ನಂಗೆ ಗೊತ್ತಾಗುತ್ತೆ ಒಬ್ಬೊಬ್ಬರೇ ಇರ್ತಾರೆ, ಗಂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೇಲಿ ಯಾರೂ ಇರಲ್ಲ, ನೋಡ್ಕೊಳ್ಳೋರು ಯಾರೂ ಇರಲ್ಲ. ಒಂದೊಂದು ಸತಿ ನಮಗೆ ಒಂಥರ ಆಗ್ಬಿಡುತ್ತೆ, ಯಾರು ಒಬ್ರು ಎತ್ಕೊಂಬಿಟ್ರೆ ಸಾಕಪ್ಪ ಮಗುನ ಅಂತಲೂ ಅನಿಸಿರುತ್ತೆ ಫ್ಯಾಮಿಲಿ. ನಿಮಗೆಲ್ಲ ಹಂಗೆ ಫೀಲ್ ಆಗಿರಲ್ವಾ? ಹಾಗೇ ಆಗಿರುತ್ತೆ, ಯಾರು ಒಂದು ಅರ್ಧ ಗಂಟೆ ಎತ್ಕೊಳ್ಳಪ್ಪ ಸಾಕು ಅಂತಲೂ ಅನಿಸಿರುತ್ತೆ. ಆದರೆ ಎಷ್ಟು ಹುಷಾರಾಗುತ್ತೋ ಅಷ್ಟು ಹುಷಾರಾಗಿ ಮಗುನ ನೋಡ್ಕೊಬೇಕು ಫ್ಯಾಮಿಲಿ, ಇಲ್ಲಾಂದರೆ ಈ ಥರ ಎಲ್ಲ ಕಷ್ಟಪಡಬೇಕಾಗತ್ತೆ. ಇದಿಷ್ಟೇ. ಸೊ ಇದು ನೀವು ಯಾರೆಲ್ಲ ಅಬ್ಸರ್ವ್ ಮಾಡಿದ್ದೀರಾ, ಯಾರೆಲ್ಲ ಕೇಳಬೇಕು ಅಂದ್ಕೊಂಡಿದ್ರಿ, ನನಗೆ ಯಾರೂ ಕೇಳಿರಲಿಲ್ಲ, ಒಬ್ಬರಷ್ಟೇ ನನಗೆ ಸಮನಿ ಕೈಗೆ ಏನಾಗಿದೆ ಅಂತ ಕೇಳಿದ್ದು. ಸೊ ಅಷ್ಟು ಅಬ್ಸರ್ವ್ ಮಾಡಿ ನೀವು ಕೇಳಿದ್ದೀರಾ, ಹಾಗಾಗಿ ನಿಮ್ಗೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. I hope ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ದಯವಿಟ್ಟು ದಯವಿಟ್ಟು ಮಕ್ಕಳಿರೋರ ಮನೇಲಿ ಜೋಪಾನವಾಗಿರಿ, ಜೋಪಾನವಾಗಿ ನೋಡ್ಕೊಳ್ಳಿ. ಮಕ್ಕಳು ತುಂಬ ಪ್ರಿಷಿಯಸ್, ಅವ್ರನ್ನ ಎಷ್ಟು ನಾವು ಜೋಪಾನ ಮಾಡಬೇಕು ಅಂದರೆ, ಈ ಗ್ಲಾಸ್ ಹೆಂಗೆ ಹಿಡ್ಕೊಂಡು ಹೋಗ್ತಾ ಇರ್ತೀವಿ, ಬಿದ್ದರೆ ಪಟ್ಟಂತ ಅವು ಒಡೆದೋಗುತ್ತಲ್ಲ ಆ ಥರ, ಮತ್ತು ಅದು ಜೋಡಿಸು ಸರಿ ಹೋಗಲ್ಲ ಅಂತಾರಲ್ಲ ಆ ಥರ ಮಕ್ಕಳನ್ನ ಆದಷ್ಟು ಒಂದು ಏಜ್ ಬರೋವರೆಗೂ ನಾವು ಜೋಪಾನ ಮಾಡಬೇಕು. ಆಮೇಲೆ ಅವಶ್ಯಕ ಬೆಳ್ಕೊತವೆ, ಬಟ್ ಆ ಏಜ್ ಬರೋವರೆಗೂ ನಮ್ಮ ಕೈಲಿರೋವರೆಗೂ ನಾವು ಜೋಪಾನ ಮಾಡ್ಕೋಬೇಕು. ಸೊ ಇದಿಷ್ಟೇ ಫ್ಯಾಮಿಲಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಹೇಳ್ತೀನಿ, ನಾನು ಮಾಡಿದ ತಪ್ಪನ್ನ ದಯವಿಟ್ಟು ಯಾರೂ ಮಾಡಬೇಡಿ, ಹುಷಾರಾಗಿರಿ. ಯಾರು ಏನಾದ್ರು ಹೇಳಿದ್ದಾರೆ ಇದರಿಂದ ಅಪಾಯ ಆಗುತ್ತೆ ಅಂದರೆ ಅದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ like, comment, share and subscribe. And ಯಾರೆಲ್ಲ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, thank you all.